Hi friends, Lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಪನ್ನೀರ್ ಸ್ವೀಟ್ ಕಾರ್ನ್ ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಯಾವ ಥರ ಮಾಡ್ತಿದ್ದೀನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಕ್ಕೆ ಪಲಾವ್ ಎಲೆ, ಬಾದಾಮಿ, ಗೋಡಂಬಿ, ಬಿಳಿ ಎಳ್ಳು, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟು ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಬರೋಷ್ಟು ನಾವು ಫ್ರೈ ಮಾಡ್ಕೊಬೇಕು. ಇನ್ನೊಂದು ಕಡೆ ಬಾಣಲಿನ ಕಾಯಕ್ಕಿಟ್ಟಿದ್ದೆ, ಮತ್ತು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಕಾಯಿನ ಹಾಕ್ಕೊಳ್ಳಿ. ಅಂದರೆ ಒಂದು ಹೋಳಲ್ಲಿ ಸ್ವಲ್ಪ ಕಾಯಿ ಹಾಕ್ಕೊಂಡ್ರೆ ಸಾಕು. ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಶುಂಠಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಶುಂಠಿ ಹಾಕ್ಕೊಂಡ್ರೆ ಸಾಕು. ಟೊಮೊಟೊ ಸಣ್ಣ ಸೈಜಲ್ಲಿ ಎರಡನ್ನ ತೊಗೊಂಡು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿನ ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈನ ಮಾಡಬೇಕು. ಅಂದರೆ ಇದು ಬ್ರೌನಿಷ್ ಬರಬೇಕಲ್ಲ, ಸೊ ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನಾಲ್ಕು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫುಲ್ಲು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ಇವಾಗ ಫುಲ್ ಸಾಫ್ಟ್ ಆಗಿದೆ. ಇವಾಗ ಇದನ್ನು ಇಳಿಸ್ಕೊಂಡು ಸ್ವಲ್ಪ ಹೊತ್ತು ಆರಿಸ್ಕೊಳ್ಳೋಣ. ಇವಾಗ ನಾನು ಜಾರನ್ನ ಇಟ್ಕೊಂಡಿದ್ದೀನಿ. ಆ ಜಾರ್ಗೆ ಏನು ನಾನು ಫ್ರೈ ಮಾಡ್ಕೊಂಡಿದ್ನೋ ಅದನ್ನು ಇವಾಗ ಜಾರೊಳಗಡೆಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಲೈಟಾಗಿ ಬಿಸಿ ಇತ್ತು. ಇವಾಗ ಕ್ವಿಕ್ಕಾಗಿ ಬೇಗ ಬೇಗ ಮಾಡ್ಕೊಳ್ಳೋದಕ್ಕೋಸ್ಕರ ಹಾಗೆ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಡ್ರೈ ಫ್ರೈ ಇತ್ತಲ್ಲ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಚಕ್ಕೆ, ಲವಂಗ, ಬಾದಾಮಿ, ಏಲಕ್ಕಿ ಇವೆಲ್ಲನೂ ಕೂಡ ಸೇರಿಸಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಮಸಾಲೆನೂ ಕೂಡ ರೆಡಿ ಆಗಿದೆ. ಸೊ ಇದು ಯಾವ ರೀತಿ ಬಂದಿದೆ ಅಂತ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಮಸಾಲೆ ಈ ರೀತಿ ಬಂದಿದೆ. ಇಷ್ಟು ಬಂದರೆ ಸಾಕು. ನಾವು ಕ್ವಿಕ್ಕಾಗಿ ಪನ್ನೀರ್ ಸ್ವೀಟ್ ಕಾರ್ನ್ ಮಸಾಲಾನ ಮಾಡ್ಕೊಂಬಿಡ್ಬೋದು. ಇನ್ನೊಂದು ಕಡೆ ಬಾಣಲಿನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾಯ್ದ ಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದು ಪನ್ನೀರನ್ನ ಹಾಕ್ಕೊಬೇಕು. ನಿಮ್ಮ ಹತ್ರ ಬಟರ್ ಇದ್ದರೂ ಕೂಡ ನೀವು ಬಟರ್ನ ಹಾಕ್ಕೊಂಡು ಕೂಡ ಫ್ರೈ ಮಾಡ್ಕೊಬೋದು, ಇಲ್ಲ ತುಪ್ಪ ಇದ್ದರೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು. ಯಾವುದಾದ್ರೂ ಹಾಕ್ಕೊಬೋದು. ಎರಡರಲ್ಲಿ ಯಾವ್ದು ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಅರ್ಜೆಂಟಾಗೆ ಎಣ್ಣೆ ಇತ್ತಲ್ಲ, ಹಾಗಾಗಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಪನ್ನೀರು ಸ್ವಲ್ಪ ಲೈಟ್ ವೆಯ್ಟಾಗೆ ನಾವು ಬಿಸಿ ಮಾಡ್ಕೊಂಬಿಟ್ಟು ಆಮೇಲೆ ಮಸಾಲೆ ರುಬ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಕೊಂಬಿಡ್ಬೇಕು. ಅದನ್ನು ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಟಚ್ಚನ್ನು ಮಾಡ್ಕೊಬೇಕು. ಇವಾಗ ನಾನು ರುಬ್ಬಿರೋ ಅಂಥ ಮಸಾಲೆಗೆ ಅದೇ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಒಂದು ಸ್ಪೂನಷ್ಟು ನಾನು ಧನಿಯಾ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಖಾರಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಎರಡು ಸ್ಪೂನ್ ಹಾಕ್ಕೊಳ್ಳಿ, ಖಾರ ಕಮ್ಮಿ ಬೇಕು ಒಂದು ಸ್ಪೂನ್ ಹಾಕ್ಕೊಂಡ್ರು ಸಾಕು. ಖಾರ ಏನು ಅಷ್ಟು ಬರಲ್ಲ, ಏಕೆಂದರೆ ಫಸ್ಟೇ ನಾವು ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಮೀಡಿಯಮ್ ಆಗಿ ಇರುತ್ತೆ. ಸ್ವಲ್ಪ ಮಸಾಲೆ ಬೇಯ್ತಾ ಇದ್ದಂಗೆ ಇವಾಗ ನಾನು ಸ್ವೀಟ್ ಕಾರ್ನ್ನ ಬೇಯಿಸಿ ಫಸ್ಟೇ ಎತ್ತಿಟ್ಕೊಂಡಿದ್ದೆ ಒಂದು ಬೌಲಷ್ಟು. ಸೊ ಅದನ್ನು ಇವಾಗ ಇದಕ್ಕೆ ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ವೀಟ್ ಕಾರ್ನ್ ಫಸ್ಟೇ ಬೇಯಿಸಿಟ್ಕೊಂಡ್ಬಿಟ್ರೆ ಈಸಿಯಾಗಿ ರೆಸಿಪಿನ ಮಾಡ್ಕೊಂಬಿಡ್ಬೋದು. ಈ ರೆಸಿಪಿನ ಆಲ್ಮೋಸ್ಟ್ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ. ಸೊ ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ಪ್ಲೇಟ್ನ ಮುಚ್ಚಿ ಇಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಮುಚ್ಚಿಟ್ಟರೆ ಸಾಕು, ಫುಲ್ಲು ಚೆನ್ನಾಗಿ ಬೆಂದಿರುತ್ತೆ. ಇದು ಮಾರ್ನಿಂಗಿಗಾಗ್ಬೋದು, ಇಲ್ಲ ಈವ್ನಿಂಗ್ ಟೈಮ್ಗಾಗ್ಬೋದು, ಯಾವ ಟೈಮ್ ಬೇಕಾದರೂ ನೀವು ಮಾಡಿಕೊಂಡು ತಿನ್ಬೋದು. ಚಪಾತಿ, ರೊಟ್ಟಿ, ಪೂರಿ ಯಾವುದಕ್ಕೆ ಬೇಕಾದ್ರೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಫುಲ್ಲು ಸಾಫ್ಟಾಗಿದೆ ಮತ್ತು ತುಂಬ ಚೆನ್ನಾಗಿ ಬೆಂದಿದೆ. ಈ ರೀತಿ ಬಂದರೆ ಸಾಕು. ಇವಾಗ ನಾನು ಇದನ್ನು ಸರ್ವ್ನ ಮಾಡ್ತಾ ಇದ್ದೀನಿ. ಚಪಾತಿ ಆಲ್ರೆಡಿ ಮುಂಚೆನೇ ರೆಡಿಯಾಗಿ ಇಟ್ಟಿದ್ದೆ. ಸೊ ಹಾಗಾಗಿ ಚಪಾತಿ ಜೊತೆಗೆ ಈ ರೆಸಿಪಿ ಯಾವ ರೀತಿ ಇರುತ್ತೆ ಅಂತ ನೀವೊಂದು ಸಲ ಟ್ರೈ ಮಾಡಿ ನೋಡಿ. ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡಿದೆ. ಈ ವಿಡಿಯೋ ಹಾಗೆ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್, ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ.
ಅಮ್ಮ ಬಂದಿದ್ದರು. ಅಮ್ಮ ಬಂದಾಗ ಆ ರೀತಿ ನೋಡಿ ಹೆಂಗೆ ಆಟಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಮಕ್ಕಳು ಆಟಾಡೋದೇ ತುಂಬ ಚೆಂದ, ನನಗಂತೂ ಖುಷಿ ಆಗುತ್ತೆ ಮಕ್ಕಳು ಆಟಾಡಬೇಕಾದ್ರೆ ನೋಡಬೇಕು ಅನ್ನೋದು. ಕೆಲವೊಂದು ಟೈಮು ನಮಗೆ ಟೈಮೇ ಸಿಗಲ್ಲ, ಅಂದರೆ ನಾವು ಕೆಲ್ಸಕ್ಕೆ ಹೋದಾಗ ಮಕ್ಕಳು ಯಾವ ರೀತಿ ಆಟಾಡ್ತಾ ಇರ್ತಾರೆ ಮತ್ತು ಹೇಗಿರ್ತಾರೆ ಅದನ್ನೆಲ್ಲ ನಾವು ತುಂಬಾ ಮಿಸ್ ಮಾಡ್ಕೊತಾ ಇರ್ತೀವಿ. ಬಟ್ ವೀಕ್ ಆಫಲ್ಲಿ ಇದೊಂದೇ ಬೆನಿಫಿಟ್ಟು, ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಸೊ ಕೆಲ್ಸಕ್ಕೆ ಹೋಗೋದ್ರಿಂದ ಮಕ್ಳ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ಅದೊಂದು ಬೇಜಾರಿದೆ ಫ್ರೆಂಡ್ಸ್. ಮಿತು ಕೂಡ ಆಚೆ ಆಟಾಡೋಕ್ಕೆ ಹೋಗಿದ್ದ, ಮಿತು ಬರಲಿಲ್ಲ, ಅದಕ್ಕೆ ಅಮ್ಮನ ಜೊತೆ ರೀತಿ ಒಬ್ಬಳೇ ಆಟಾಡ್ತಾ ಇದ್ದಾಳೆ. ಅಮ್ಮನೂ ನೋಡಿ ಎಷ್ಟು ಖುಷಿ ಖುಷಿಯಿಂದ ಆಟಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಬಿಡು ನನ್ನ ಅಂತ ಕೇಳ್ತಾ ಇದ್ರೂ ಬಿಡಲೇ ಇಲ್ಲ ರೀತಿ, ಅಷ್ಟು ಆಟಾಡ್ತಾ ಇದ್ಲು. ಸೊ ಈ ಥರ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಟೈಮ್ ಅಂದ್ಬಿಟ್ಟು ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗೋಯಿತು. ಇವಾಗ ಅಡುಗೆ ಮಾಡೋದಕ್ಕೆ ಬೇರೆ ಹೋಗಬೇಕು. ಸೊ ಅಡುಗೆ ಮಾಡಬೇಕು ಇವಾಗ.
ನಾನಿವಾಗ ಟೊಮೊಟೊ ಬೇಯಿಸಿ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಹುಣಸೆಹಣ್ಣು ಇರಿಸಿ ಇಟ್ಟಿದ್ದೀನಿ, ಒಂದು ಕಡೆ ಅನ್ನ ಮಾಡಿ ಇಟ್ಟಿದ್ದೀನಿ. ಇವಾಗ ರಸಮ್ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಯಾವ ಥರ ನಾನು ನನ್ನ ಸ್ಟೈಲಲ್ಲಿ ಯಾವ ಥರ ರಸಮ್ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ, ಯಾವ ಥರ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ ನಾನಿವಾಗ.
ಜಾರ್ ತೆಗ್ದು ಇಟ್ಟಿದ್ದೀನಿ. ಇವಾಗ ನಾನು ಟೊಮೊಟೊ ಬೇಯಿಸಿಟ್ಟಿದ್ನಲ್ವ, ಅದನ್ನು ತಗೊತಾ ಇದ್ದೀನಿ. ನೋಡಿ, ಸ್ವಲ್ಪ ಬಿಸಿ ಇದೆ, ಬಟ್ ಇವಾಗ ಅರ್ಜೆಂಟಿಗೆ ಮಾಡೋದ್ರಿಂದ ಬೇಗ ಕ್ವಿಕ್ಕಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರಸನ. ಸೊ ಹಾಗೆ ಬೇಯಿಸಿರೋ ಟೊಮೊಟೊನೇ ತೆಗ್ದು ಜಾರ್ಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಬೇಕಾಗಿತ್ತು. ಫಸ್ಟಿಗೇ ಟೊಮೊಟೊ ಬೇಯಿಸ್ಬೇಕಾದ್ರೆ ಉಪ್ಪು ಮತ್ತು ಅರಿಶಿನ ಹಾಕಿ ಬೇಯಿಸಿದ್ದೀನಿ. ಆಮೇಲೆ ರೀತಿ ಬೇರೆ ಹೊಟ್ಟೆ ಹಸಿತಿದೆ, ಬೇಗ ಮಾಡಮ್ಮ ಅಂತ ಬೇರೆ ಹೇಳ್ತಿದ್ಲಲ್ಲ, ಹಾಗಾಗಿ ಹಾಗೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ರಸಮ್ಗೆ ಯಾವತ್ತೂ ನಾವು ಫುಲ್ಲು ನುಣ್ಣಕ್ಕೆ ರುಬ್ಕೊಬಾರ್ದು, ಸ್ವಲ್ಪ ತರ್ತರಿಯಾಗೆ ರುಬ್ಕೊಬೇಕು. ನಾನಿವಾಗ ತೋರಿಸ್ತೀನಿ ಯಾವ ಥರ ರುಬ್ಕೊಂಡಿದ್ದೀನಿ ಅಂತ. ನೋಡಿ, ಈ ಥರ ತರ್ತರಿಯಾಗೆ ಇರಬೇಕು. ಕಾಯಿಸಿ ಇಟ್ಟಿದ್ವಲ್ಲ, ಅದೇ ನೀರಿಗೆ ನಾನು ರುಬ್ಬಿರೋ ಅಂಥ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರಬಹುದು. ಇವಾಗ ಒಂದು ಸಲ ನಾನು ತಿರುಗಿಸ್ತಾ ಇದ್ದೀನಿ. ನೋಡಿ, ಈ ಥರ ತೆಳ್ಳಕ್ಕಿರಬೇಕು ರಸಮ್ಗೆ, ಯಾವತ್ತೂ ಫುಲ್ ಗಟ್ಟಿ ಮಾಡ್ಕೊಬಾರ್ದು. ಇವಾಗ ಹುಣ್ಸೆಹಣ್ಣು ಕೂಡ ನೆನೆಸಿಕ್ಕಿದ್ನಲ್ಲ, ಅದ್ರ ರಸನ ಬಿಟ್ಕೊತಾ ಇದ್ದೀನಿ. ತಪ್ಪಲೆಗೆ ಬಿಟ್ಕೊಂಡು ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಪ್ಯಾನ್ನ ಇಟ್ಬಿಟ್ಟು ಸ್ವಲ್ಪ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಇವಾಗ ಸಾಸಿವೆ ಎಲ್ಲ ಹಾಕಿದ್ಮೇಲೆ ಬೆಳ್ಳುಳ್ಳಿ, ಒಣಮೆಣ್ಸಿಕಾಯಿ ಎಲ್ಲ ಇತ್ತಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಕರಿಬೇವು ಎಲ್ಲ ನೀರಲ್ಲಿ ಎಲ್ಲ ತೊಳೆದಿದ್ನಲ್ಲ, ಸೊ ಹಾಗಾಗಿ ಚಿಟಾಪಟ ಚಿಟಾಪಟ ಅಂತ ಸಿಡಿತಾ ಇತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಹಾಗೆ ವಾಶ್ ಮಾಡ್ದಂಗೆ ಹಾಕಿದ್ರೆ ನನಗೆ ಇಷ್ಟ ಆಗಲ್ಲ, ಹಾಗಾಗಿ ವಾಶ್ ಮಾಡಿ ಹಾಕ್ಕೊಂಡೆ. ಮತ್ತು ಇದು ಬಂದುಬಿಟ್ಟು ಮೆಣಸು ಮತ್ತು ಜೀರಿಗೆ ಎರಡು ಕೂಡ ನಾನು ಫಸ್ಟೇ ಫ್ರೈ ಮಾಡ್ಕೊಂಬಿಟ್ಟು ಗ್ರೈಂಡ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಕ್ಕೊಂಬಿಟ್ಟಿದ್ದೀನಿ. ಈ ಥರ ರಸಂ ಮಾಡಬೇಕು ಅಂದಾಗ ನಾನು ಅದನ್ನೇ ಯೂಸ್ ಮಾಡ್ಕೊತೀನಿ. ಒಂದೂವರೆ ಸ್ಪೂನಷ್ಟು ನಾನಿವಾಗ ಪೌಡ್ರನ್ನ ಯೂಸ್ ಮಾಡಿದ್ದೀನಿ. ಮೆಣಸು ಮತ್ತು ಜೀರಿಗೆ ಎರಡೂ ಕೂಡ ಪೌಡ್ರು ಮಾಡಿ ಇಟ್ಕೊಂಬಿಟ್ರೆ ನೋಡಿ ಐದು ನಿಮಿಷಕ್ಕೆ ರಸಮು ಮಾಡ್ಕೊಂಬಿಡ್ಬೋದು. ಒಂದು ಕಾಲು ಸ್ಪೂನಷ್ಟು ನಾನಿಲ್ಲಿ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟ್ ಕೊಡುತ್ತೆ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿಕೊಂಡಾಗ. ನಮ್ಮನೇಲಿ ತುಂಬ ಇಷ್ಟಪಟ್ಟು ತಿನ್ನೋದು ಅಂತಂದರೆ ರಸಮು ಜಾಸ್ತಿ ತುಂಬ ಇಷ್ಟಪಡ್ತಾರೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಮಿಕ್ಸ್ನ ಮಾಡ್ಕೊಬೇಕು ಅಷ್ಟೇ. ಇನ್ ಆಲ್ರೆಡಿ ಇವಾಗ ರಸಮು ರೆಡಿ ಆಗಿಬಿಟ್ಟಿದೆ. ನೋಡ್ತಾ ಇರ್ಬೋದು ಎಷ್ಟು ಬೇಗ ರಸಮ್ ಆಗೋಯಿತು ಅಂತ ಅಂದ್ಬಿಟ್ಟು. ಸೊ ಇದು ಈಸಿಯಾಗೆ ಮಾಡ್ಕೊಬೋದು. ಹಾಗಾಗಿ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಕೂಡ ರಸಮ್ ಮಾಡೋದು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ದೀವಿ. ತುಂಬ ದಿನ ಆಗಿತ್ತು ನೂಡಲ್ಸು ಗೋಬಿ ತಗೊಬಂದು, ಹಾಗಾಗಿ ಇವತ್ತು ನೂಡಲ್ಸ್ ತಗೊಬಂದಿದ್ರು, ಹಾಗೆ ಗೋಬಿನೂ ಕೂಡ ತಗೊಬಂದಿದ್ರು. ಎಲ್ಲರಿಗೂ ಕೂಡ ಸೂರಿ ಬಡಿಸ್ತಾ ಇದ್ದಾರೆ. ಆಗ ಸಿಂಗು, ಮಿತು, ರೀತಿ, ಸೂರಿ, ನಾನು ಇಷ್ಟು ಜನನು ಕುತ್ಕೊಂಡು ಇವಾಗ ಊಟನ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ನ ಮಾಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Take care. Bye.